ಇವತ್ತು ನಮ್ಮ ಮಿಲಿಟರಿ ಜಗದೀಶ್ ಅವರು ಅವರು ರಿಟೈರ್ಡ್ ಆದಮೇಲೆ ನಮ್ಮ ಮಠದಲ್ಲೂ ಕೂಡ ಸೇವೆ ಸಲ್ಲಿಸುವಂತ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೂ ಕೂಡ ಬಹಳ ನಿಸ್ವಾರ್ಥ ಸೇವೆಯನ್ನು ಮಾಡಿ ಮಕ್ಕಳ ಒಂದು ಶಿಸ್ತು ಒಂದು ತರುವಂತ ಕೆಲಸದಲ್ಲಿ ವಿಶೇಷವಾದ ಕಾಳಜಿಯನ್ನ ವಹಿಸಿಕೊಂಡು ಬಂದು ಮಠದ ಜವಾಬ್ದಾರಿಯನ್ನು ಅನೇಕ ರೀತಿಯಲ್ಲಿ ನೆರವೇರಿಸಿಕೊಂಡು ಬರುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಅವನು ಬಹಳ ಜೊತೆ ಕ್ಲಾಸ್ಮೇಟ್ ಇದ್ದು, ಪಿ ಯು ಸಿ ಒಂದೇ ಕ್ಲಾಸ್ಮೇಟು, ಒಂದೇ ಬೆಂಚಲ್ಲಿ ಕುಳಿತುಕೋತಾ ಇದ್ದೋ. ಇಬ್ರು ಬೆಳಿಗ್ಗೆ ಪೂಜೆ ಇಟ್ಬಿಟ್ಟು ಬಂದ್ರೆ ಸ್ವಲ್ಪ ನಿದ್ದೆ ಬರೋದು ಬೆಳಗಿನ ಜಾವ ಬೇಗ ಇದ್ದಾಗ. ಆ ಒಂದೇ ಬೆಂಚಲ್ಲಿ ಕುತ್ಕೊಂಡು ತೂಡಿಸ್ತಾ ಇರುವ, ತೂಡಿಸೋ ಜೊತೆಗೆ ಒಂದ್ ಸ್ವಲ್ಪ ಚೇಷ್ಟೆನೂ ಇರ್ತಾ ಇತ್ತು. ನಮ್ಮ ಟಿ ಆರ್ ಎಸ್ ಅಂತ ಒಬ್ರು ಮೇಷ್ಟಿದ್ರು, ಸತ್ಯನಾರಾಯಣ ಅಂತ ಇತಿಹಾಸದ ಮೇಷ್ಟ್ರು ಅವರು, ಹಿಸ್ಟ್ರಿ ಮಾಸ್ಟ್ರು. ಅವ್ರು ಹಿಸ್ಟ್ರಿ ಬರ್ಸಕ್ ಶುರು ಮಾಡಿದ್ರೆ ಕೈ ಬರ್ಕಣಕ್ ಆಗ್ತಾನೆ ಇಲ್ಲ, ಅಷ್ಟು ಬೇಗ ಬೇಗ ಹೇಳ್ಕೊಂಡು ಬರ್ಸ್ಬಿಡೋರು. ನಾವಿಬ್ರು ಏನ್ ಮಾಡ್ತಿದ್ದೋ ಬರೀತಾ ಇರ್ಲಿಲ್ಲ, ಸ್ವಲ್ಪ ಚೇಷ್ಟೆ ಮಾಡ್ತಾ ಇದ್ರು, ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ಗೊತ್ತಾಗದಾಗ ಇಬ್ರು ಕರ್ಸಿರೋ, ಮುಂದೆ ಕರ್ಸ್ಬಿಟ್ಟು ಏನು ಅಂತಂದ್ರು, ಸ್ವಲ್ಪ ಇಂಕ್ ಚೆಲ್ಲಿದ್ದ ಅವನ ಮೇಲೆ ಇವನ್ನ ಚೆಲ್ಲಾಡ್ತಾ ಇದ್ವಿ ನಾವು, ಅವನು ಬರೀತಾ ಇದ್ದ, ಇವನು ಬರೀತಾ ಇದ್ದ. ಹಾಗೆ ಅವ್ರೇನ್ ಮಾಡಿದ್ರು ಅಂದ್ರೆ ನಮ್ಮಿಬ್ಬರನ್ನ ನಿಲ್ಸ್ಬಿಟ್ಟು ಹಿಂದ್ಗಡೆಗೆ ಈ ಕಡೆಗೆ ಬಂದು ಈ ಕಡೆಗೆ ಒಂದು ಪಟ್ಟೆ ಹಾಕ್ಬಿಟ್ಟು ಇಬ್ಬರಿಗೂ ಕಳ್ಸ್ಕೊಟ್ಟಿದ್ರು. ಆ ರೀತಿಯಲ್ಲಿ ನಮ್ಗೆ ಹಳೆಯ ಜ್ಞಾಪಕ ಬರುವಂತಹದ್ದು. ಹಾಗೆ ಇವತ್ತು ಜಗದೀಶ್ ಅವರು ಕೂಡ ಇವತ್ತು ನಮ್ಮಲ್ಲಿ ಮ್ಯಾನೇಜರ್ ಆಗಿ ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇರುವಂತಹವರು ನಿಮ್ಮೂರಿನ ಒಬ್ಬ ವ್ಯಕ್ತಿ ಅಂತ ಹೇಳೋದಕ್ಕೆ ತುಂಬ ಹೆಮ್ಮೆ ಅನಿಸ್ತದೆ. ಮಕ್ಕಳಲ್ಲಿ ಶಿಸ್ತು, ಅವರ ಒಂದು ಸಂಸ್ಕಾರ ಅವೆಲ್ಲ ಬರಬೇಕು ಅಂತ ಹೇಳಿ ಬಹಳ ಒಂದೊಂದು ದಿವಸ ಕೋಪ ಮಾಡ್ಕೊಂಡ್ಬಿಡ್ತಾನೆ. ಆ ಕೋಪ, ಅವನ ಕೋಪ ಯಾಕಪ್ಪ ಅಂದ್ರೆ ಒಳ್ಳೇದೇ ಕೋಪ ಅಷ್ಟೇ, ಕೆಟ್ಟದಕ್ಕಲ್ಲ. ಕೆಟ್ಟದಕ್ಕೆ ಕಂಡಾಗ ಕೋಪ ಅಷ್ಟೇ, ಒಳ್ಳೇದಕ್ಕೆ ಅಷ್ಟೇ ಮನಸ್ಸು, ಕೆಟ್ಟದಕ್ಕೆ ಅಷ್ಟೇ ಕೋಪ ಅಂತ ಹೇಳಿ ಇಟ್ಕೊಂಡು ಆ ಒಂದು ರೀತಿಯಲ್ಲಿ ಒಳ್ಳೆ ಸೇವೆಯನ್ನು ಸಲ್ಲಿಸುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಟ್ಟಿನಲ್ಲಿ ನೀವೆಲ್ಲ ಒಟ್ಟಾಗಿ ಸೇರಿ ಇವತ್ತು ಈ ಒಂದು ದೇವಸ್ಥಾನವನ್ನ ಆ ನಿರ್ಮಾಣ ಮಾಡಿ ಲೋಕಾರ್ಪಣೆ ಮಾಡುವಂತ ಕಾರ್ಯವನ್ನು ಮಾಡಿರುವಂತಹದ್ದು ತುಂಬಾ ಸಂತೋಷ ಅಂತ ಹೇಳ್ತಾ.